ಇಲ್ಲಿ ಆಟ ಆಡ್ತೀರಪ್ಪಿ ಮಣ್ಣಾಗ?
प्रभु प्यार की किरणों से जीवन हुआ उजाला, पलकों में बिठा के हमें बड़े प्यार से है पाला। प्रभु प्यार की किरणों से जीवन हुआ उजाला, पलकों में बिठा के हमें बड़े प्यार से है पाला।
ಎಲ್ಲಾ ಹುಡುಗರು ಇದ ಹಾಲ್ನಾಗ ಮಲ್ಕೋತಾರೆ. ಇವೆಲ್ಲ ಬಾತ್ರೂಮ್ಗಳು ಕಲ್ಲಿಂದನೇ ಮಾಡಿದ್ದು ಬಾತ್ರೂಮ್ಗಳು ಹೆಂಗದ ನೋಡ್ರಿ. ಆಮೇಲೆ ದೊಡ್ಡವ್ರಾದ್ಮೇಲೆ ದೊಡ್ಡ ದೊಡ್ಡ ಮಾಡಕ್ ಬರ್ತದೆ.
ಇದು ಪಕ್ಷಿಗೆ ಒಂದ್ ಕಡೆ ಕಾಳು ಹಾಕಕ, ಒಂದ್ ಕಡೆ ನೀರ್ ಇಲ್ಲಿ
अब न कोई मन का गम है, ना कोई तन की चिंता।
ಇಲ್ಲಿ ಇಲ್ಲಿ ಹಿಂಗ ಪಾಸಾಗಿ ಹೋಗ್ಬೋದು.
हो अब न कोई मन का गम है, ना
ನೀರ್ ಕುಡಿಯಕ್ಕೆ ಮೇಲ್ ಕಾಳು ಕೆಳಗ್ ನೀರು. ಒಬ್ರ ಅಜ್ಜ ಅದಾರ್ರಿ ಅದು
ಹಾಂ
कोई तन
ಕಲ್ಸಾಕ್ ಅಂತ ಹೇಳಿ.
ಹಾಂ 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 ಇಲ್ಲಿ ಮ್ಯಾಲೆ ಕಾಳು ಕೂಡ್ತದ, ಕೆಳಗೆ ನೀರು ಕುಡಿಬೋದು.
की चिंता। बेफिक्र हम हो गए हैं,
ಇದಕ್ ಹಿಂಗ ಹಾಫ್ ಹಾಫ್ ಈ ಕಡೆ ಕಾಳು ಹಾಕಿ ನೀರ್
ಹ್ಞೂ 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 ಹ್ಞೂ
साथ है जब परम पिता।
ಇಡಾಗ ಒಂದ್ ಎರಡ್ ಮೂರ್ ತರ ಮಾಡ್ಯಾರ ನೋಡ್ರಿ.
ಹಾಂ
महिमा के सागर है वो, सबका वो रखवाला।
ಇದಾವೆ ನೋಡ್ರಿ. ಎಷ್ಟು ಚಂದ ಚಂದ ಮಾಡ್ಯಾರ ನೋಡ್ರಿ. ಹ್ಞೂ
प्रभु प्यार की किरणों से जीवन हुआ उजाला,
ಹ್ಞೂ ಹ್ಞೂ
ನಮ್ದ ಗೋಶಾಲ, ಅಕ್ಕಪಕ್ಕದ ಗೋಶಾಲದವ್ರು ಬರ್ತಾರ್ರಿ
पलकों में बिठा के हमें बड़े प्यार से है पाला।
ಇವೆಲ್ಲ ಮಕ್ಕಳು ಮಾಡಿದ್ದು ಸಾಮಾನುಗಳು, ಕೈಯಿಂದ ಮಾಡಿದ್ದು. ಎಷ್ಟು ಚಂದ ಮಾಡ್ಯಾರ ನೋಡ್ರಿ.
ಇವೆಲ್ಲ ಮೈ ತಿಕ್ಕಕ್ ರಬ್ಬರ್ ತರ ಮಾಡ್ಯಾರ.
ಹ್ಞೂ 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 ಹಾಂ ಹಾಂ ಈ ಕಡೆ ಅನ್ನನೂ ಕಾಣಿಸ್ಬೇಕು, ಈ ಕಡೆ ಬತ್ಲನೂ ಆಗ್ಬೇಕು.
सफल हुए हैं जीवन के पल उसकी ही बाहों में।
हो सफल हुए हैं जीवन के पल उसकी ही
ಎಷ್ಟು ಚಂದ ಮಾಡ್ಯಾರ ನೋಡ್ರಿ. ಇದು ಎಲ್ಲ ಪಕ್ಷಿಗೆ ರೀ.
ಹಾ, ಎಲ್ಲ ಪಕ್ಷಿಗೆ ಇದು ಮೀನ ಮಾಡ್ಯಾರ ನೋಡ್ರಿ.
बाहों में। हर रिश्ते का सुख मिला है उसकी ही यादों में।
ಇದು ಮೇನದಂಗದ ಇಲ್ಲ, ಇದು ಪಾಟ್ನು ಮಾಡ್ಬೋದು. ಇದ್ರೊಳಗೆ ಜೋತ್ ಬಿಡ್ತಾರ,
किया
ನಡೀತೈತ್ರಿ. ಗಿಡ
ಪಾಟ್ಗಳು ಮಾಡ್ತಾರ.
भरोसा
ಹಾಂ, ಗಿಡ ಹಚ್ಚಾಕ
ಹಚ್ಕೊಳಕ
शिव बाबा पे
ಜೋತ್ ಬಿಟ್ಟಿರ್ತಾರಲ್ಲ.
ಗಿಡ ನೀರ್ ಹಾಕ್ಬೋದು, ಗಿಡ ಹಚ್ಬೋದು.
उसने हमें संभाला।
ಹ್ಞೂ,
प्रभु प्यार की किरणों से जीवन हुआ उजाला।
ಇದನ್ನು ಹಿಂಗೆ ಜೋತ್ ಬಿಡ್ತಾರ. ಇದ್ರೊಳಗೆ ಜೋತ್ ಬೀಳೋ ಗಿಡಗಳು ಹಚ್ತಾರಲ್ಲ, ಚಂದ ಮಾಡ. ಇವಾಗ ಹುಡುಗ ಮಾಡಕತ್ತಿತ್ತಲ್ಲ.
पलकों में बिठा के हमें बड़े प्यार से है
ಹಾಂ, ಪೆನ್ ಹಿಡಿದು ಸ್ಟ್ಯಾಂಡ್ ಇದು.
ಇವು ಹೆಂಚು ಮಾರ್ತಾರೇನ್ರಿ?
पाला। प्रभु प्यार की किरणों से जीवन हुआ उजाला।
ಮಾರ್ತಾರ್ರಿ. ಜನ ಇಲ್ಲ, ಏನ್ ಮಾಡ್ತಾರ ಗೊತ್ತಿಲ್ಲ. ಬೇಕಿತ್ತೇನ್ರಿ? ಮಾರ್ತಾರ, ತಗೊಂಡ್ ಹೋಗೋರು ತಗೊಂಡ್ ಹೋಗ್ತಾರ, ಮಾರ್ತಾರ.
पलकों में बिठा के हमें बड़े प्यार से है पाला।
ಹ್ಞೂ, ಇದೊಂಥರ ಏನು ಹ್ಞೂ ರೀ, ಇದು ಹುಲ್ಲು ಕಟ್ ಮಾಡಿದ್ದದ್ರಿ ಸಣ್ಣಗೆ, ಬೇಡ ಬೇಡ.
ಇದೇನು ಇದು ಕಬ್ಬಿಂದ ಇದು ರೀ, ಇದು ಕಬ್ಬಿನ ರೌದಿ ಇರ್ತದಲ್ಲ, ಅದನ್ನೇ
ಹ್ಞೂ ಹ್ಞೂ ಹ್ಞೂ, ಮಷಿನ್ಲೆ ಕಟ್ ಮಾಡ.
ಹಾಕಿ ಮತ್ತೆ ತುಳಿತಾರ.
ಕಬ್ಬಿಂದ ಕಬ್ಬಿಂದ ರೌದಿ ಅದು ಎಲ್ಲ
ಗಾಳಿ ಹಾಕಿ ಒತ್ತು ತುಳಿದು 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 ಅದ್ರ ಮ್ಯಾಲ ಮತ್ತೊಂದಿಷ್ಟು ಏನೋ ಲಿಕ್ವಿಡ್ ಹಾಕಿ ಮತ್ತೆ ತುಳಿದು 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 ಪೂರಾ ಅದು ಗಾಳಿ ಆಡ್ಲಾರ್ದಂಗೆ ಮಾಡಿ ಇಡ್ತಾರೆ.
ಕೆಮಿಕಲ್
ಅಂದ್ರೆ ಅಷ್ಟು ದಿವ್ಸ ಬರಲಿ ಅನ್ನೋದು.
ಭಾಳ ದಿವಸ.
ಅಂದ್ರು ಈಗ ಐತ್ರಿ ಮೇವು, ಈಗ ಆಲ್ಮೋಸ್ಟ್ ಖಾಲಿ ಆತು ಈಗ ಮತ್ತೆ.
ಹಾಂ ಸರಿ,
ಅದು ವರ್ಷಾನ್ಗಟ್ಲೆ ನಾವು ಸಾಗಿಸ್ಲಿಕ್ಕೆ.
ಹೌದು.
ಅದು ಹೊರಗೆ ಇಟ್ಟಿರ್ಲ, ಏನು ಆಗೋದಿಲ್ಲ ಏನ್ರ ಮಳೆ?
ಹೆಂಗಿಲ್ಲ ರೀ?
ಇಲ್ರಿ, ನಾವು ಪ್ಲಾಸ್ಟಿಕ್ ಬ್ಯಾಗ್ ಅದು ಬಿಟ್ಟು ನಾವೇನು.
ಅದಂತ್ರಿ ಏನು ಮಾಡೋದು, ಏನು ಮಾಡಲ್ಲ. ಹ್ಞೂ.
ಎಲ್ಲ ಆಕಳುಗಳ ಇವ. ಇಲ್ಲೇ ಕಾಸ್ಕೋತಾರ ಮಕ್ಕಳೇ, ಕಾಸ್ಕೋತಾರ, ಅವ್ರ ಸೇವಾ ಇರ್ತದ, ಮಕ್ಕಳೇ ಕಾಸ್ಕೋತಾರ.
ಐಸ್ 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 ಇದ್ದಂಗೆ ಇರ್ತದೆ. ಅದ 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 ಅಂದ್ರಿ ನಾವು ಮುಂಜಾನೆ ಎದ್ದ ಕೂಡಲೇ ಸೇವಾ ಮಾಡುದು ಅಂತ.
ಇದು ನೀರು ಕಾಯಿಸೋದು.
ರನ್ನಿಂಗ್ ಫಾರ್ಮ್ಸ್, ಆಮೇಲೆ ರಂಗೋಲಿ ಕಲಿಸ್ತೀವಿ.
ಓ ಹೋ ಹೋ
ಮತ್ತೊಂದಿಷ್ಟಿಷ್ಟು ಅದರಲ್ಲೇ ಲ್ಯಾಮಿಸ್ಕೇಟ್ ಹಗ್ಗದ ಒಂದು ಶೇಪ್ ಬರುತ್ತಲ್ಲ, ಹಂಗೆ ಚಿತ್ರ ತೆಗೆಯೋದು, ಜಡೆ ಮಾಡೋದು, ಆ ಲೆವೆಲಿಂದ.
ಹ್ಞೂ ಹ್ಞೂ
ಮತ್ತು ಮಿರರ್ ಡ್ರಾಯಿಂಗ್ಸ್ ಮಾಡೋದು. ನಾವೆಲ್ಲ ಸಣ್ಣವರಿದ್ದಾಗ ನಾವು ಮಿರರ್ ಡ್ರಾಯಿಂಗ್ಸ್ ಮಾಡ್ತಿದ್ವಲ್ಲ, ಆ ಥರದ್ದು ಎಲ್ಲ ಮಾಡಾದ್ಮೇಲೆ ಜಾಮೆಟ್ರಿಗೆ ಬರ್ತೀವಿ.
ಓ ಹೋ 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 ಓ
ಮಕ್ಳು ಕೈ ಕೂತ ಮೇಲೆ ಜಾಮೆಟ್ರಿ ಕಲಿಸ್ಬೇಕಾದ್ರೆ ಮಕ್ಕಳಿಗೆ ನಾವು ಫಸ್ಟ್ ಒಂದು ವರ್ಷ ಇದು ಕೊಡದೆ ಏನಂತಂದರೆ ಏನೂ ಇನ್ಸ್ಟ್ರೂಮೆಂಟ್ಸ್ ಕೊಡಲ್ಲ, ಸ್ಕೇಲ್ ಕೊಡಲ್ಲ, ಪ್ರೊಟ್ರಾಕ್ಟರ್ ಕೊಡಲ್ಲ, ಇದು ಕೊಡಲ್ಲ. ಹಾಗೇನೆ ಏನು ಮಾಡ್ತೀವಿ ಅಂತಂದರೆ ಫ್ರೀ ಹ್ಯಾಂಡ್ ಜಾಮೆಟ್ರಿ ಅಂತ ಮಾಡಿಸ್ತೀವಿ. ಅದು ಬುಕ್ಕ ನಾನು ಅಲ್ಲಿ ತೋರಿಸ್ತೀನಿ ಕಲಾಕ್ಷೇತ್ರದಲ್ಲಿ. ಅದ್ರಲ್ಲಿ ಏನಂತಂದ್ರೆ ಮಕ್ಳಿಗೆ ಸರ್ಕಲಲ್ಲೇ ಎಲ್ಲಗಳನ್ನು, ಎಲ್ಲ ಆಕೃತಿಗಳನ್ನು ಮಾಡೋದು ಕಲಿಸ್ತೀವಿ. Square, triangle, rectangle without any pencils.
ಓಹೋ. ಒಂದು ಒಂದು ಸರ್ಕಲ್.
ಸರ್ಕಲ್ ಮಾಡೋದು, ಅದರಲ್ಲಿ ಪಾಯಿಂಟ್ಸ್ ಮಾಡೋದು, ಅದನ್ನ ಅಂದ್ರೆ ಅವ್ರಿಗೆ ಒಂದು ಮೆಜರ್ಮೆಂಟ್ ಸೆನ್ಸ್ ಬರ್ಬೇಕಂತನೂ ಆಯಿತು, ಕೈನೂ ಒಂಥರ ಅದ್ರ ಬ್ಯೂಟಿ ಅರ್ಥ ಮಾಡ್ಕೊಳಕ್ಕಾಯ್ತು. ಆಮೇಲೆ ಅವ್ರ ಚಿತ್ರ ಮಾಡೋಕ್ಕೆ ಅವ್ರಿಗೆ ಬಿಡ್ತೀವಿ. ಬೇಸಿಕ್ ಸ್ಟ್ರಕ್ಚರ್ ನಾವು ಕೊಟ್ಟು ಒಳಗಡೆದು ಅವ್ರಿಗೆ ತುಂಬ ಅವ್ರಿಗೆ ಬಿಟ್ಟಿರ್ತೀವಿ.
ಓಹೋ
ಅಂದರೆ ತಮ್ಮದು ಇದನ್ನು ಹಾಕಲಿ ಅವರು ಅಂತ ಹೇಳಿ, ಕ್ರಿಯೇಟಿವಿಟಿ ಹಾಕಲಿ ಅಂತ. ನೆಕ್ಸ್ಟ್ ಲೆವೆಲ್ ಒಳಗೆ ಆ್ಯಂಗಲ್ಸ್ ಇಂಟ್ರೊಡ್ಯೂಸ್ ಮಾಡಿ ಪ್ರೊಟ್ರಾಕ್ಟರ್ ಕೊಡ್ತೀವಲ್ಲ, ಆಗ ಇವನ್ ಮಂಡಲ ತೆಗಿಸ್ತೀವಿ.
ಓಹೋ.
ಅಂದರೆ subject is not dry subject ಅಂತ, ಅದು ಸುಂದರತೆ, ಅದರಲ್ಲಿರೋ ಸುಂದರತೆ ಕಾಣಿಸ್ಬೇಕು, ಅದಕ್ಕೊಂದು ಅಪ್ಲಿಕೇಶನ್ ಇದೆ ಅನ್ನೋದನ್ನ ಅವ್ರು ಗೊತ್ತು ಮಾಡ್ಕೋಬೇಕು. ಅಂದರೆ ನಮ್ಮ ಹಳೆ ಕಾಲದಲ್ಲಿ ಶಿಲ್ಪಕಲೆಗಳಲ್ಲಿ ಅಷ್ಟೊಂದು ಮ್ಯಾಥಮೆಟಿಕ್ಸ್ ಇತ್ತಲ್ಲ, ಸೊ ಅದು ಐತಿ, ಸುಮ್ಮನೆ ಹಾಗೆ ಬ್ಲ್ಯಾಂಕಾಗಿ ಮಾರ್ಕ್ಸ್ ಕಲಿಯಲ್ಲ ಅಂತ ಹೇಳಿ ಅವ್ರ ಮನನ ಆಗ್ಬೇಕನ್ನೋದಕ್ಕೆ ಇವೆಲ್ಲ ಮಂಡಲಗಳನ್ನು ಮಾಡಿಸಿದ್ವಿ.
ಎಲ್ಲ. ಹ್ಮ್ ಹ್ಮ್ ಹ್ಮ್. ಇಲ್ಲ ಇಲ್ಲ.
ಅದರಲ್ಲಿ ದಶಾವತಾರ ಕಾನ್ಸೆಪ್ಟ್ ತೊಗೊಂಡು ಅವರು ಟೀಚರ್ ತೊಗೊಂಡಿದ್ದು. ಆಮೇಲೆ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಾಗುತ್ತೆ ಇಲ್ಲಿ ಅಂತಂದರೆ, ಟೀಚರ್ಸಿಗೂ ರೆಡಿಮೇಡ್ ಇಷ್ಟರಿಂದ ಇಷ್ಟು ಟಾಪಿಕ್ಸ್ ಕವರ್ ಮಾಡ್ಬೇಕಂತ ಕೊಡ್ತೇವೆ ಹೊರತು ಬುಕ್ಸ್ ಕೊಡಲ್ಲ.
ಓಹೋ ಹೋ.
ಸೊ ಹಾಗಾಗಿ ಟೀಚರ್ಸು ಲೆಕ್ಕಗಳನ್ನು ತಾವೇ ತಾವೇ ರಚಿಸ್ಕೋಬೇಕು, ತಾವೇ ತಾವೇ ಮಾಡ್ಕೋಬೇಕಲ್ಲ, ಹಾಗಾಗಿ ಅವರು ಕನೆಕ್ಟ್ ಆಗ್ತಾರೆ.
ಓ.
ಆ ಕನೆಕ್ಟ್ ಆಗಿದ್ದು ವಾಪಸ್ ಮಕ್ಳಿಗೆ ಹೇಳ್ಬೇಕಾದ್ರೆ ಇನ್ನೂ ಕನೆಕ್ಷನ್.
ಅಲ್ಲ, ಅವ್ರಿಗೊಂದು ಸೇವಾ ಭಾವನೆ ಬರ್ತದ್ರಿ ಮುಂದೆ.
ಅವ್ರ 10 ಮಂದಿಗೆ, ಅವ್ರ 10 ಮಂದಿನ ತಯಾರು ಮಾಡಿದ್ರಂದ್ರ ಹಿಂಗ ಬೆಳೀತದ.
ಹ್ಞೂ.
ಇವೆಲ್ಲ ಹುಡುಗರು ತೆಗ್ದಿದ್ದೇನು?
ಇದು ಇನಿಷಿಯಲ್ ರೀ.
ಹಾಂ ರೀ, ಹುಡುಗರ ತೆಗ್ದಿದ್ದು ರೀ.
ಹುಡುಗರು ತೆಗ್ದ.
ಹ್ಞೂ.
ಇವ ಕೃಷ್ಣ.
ಹ್ಞೂ.
ಇದು ವಾಮನ ವಾಮನ ಅವತಾರ.
ದಶಾವತಾರ ಇದ್ರೊಳಗೆ ಬಂದದ. ಹಾಂ. ಇಲ್ಲ, ಎಷ್ಟು ಪರಿಶ್ರಮ ಅದ. ಇದೊಂದು ವಿಷನ್ ಇಟ್ಟು ಮಾಡಾಕ್ತಾರ.
ಎತ್ತರ ಅದಾವ ನೋಡು.
ಹ್ಞೂ.
ನಡಿ ದೊಡ್ಡ.
ಸರ್ತನ.
ಅಮೃತ್ಸರ್ಗೆ ಹೋಗಿ ಬಂದೀವಿ, ಈ ಕಡೆ ಉತ್ತರಾಖಂಡಿಗೆ ಹೋಗಿ ಬಂದೀವಿ, ವೃಂದಾವನಿಗೆ ಲಾಸ್ಟ್ ಎಂಡ್ ಮಾಡಿ ಹೋದ ವರ್ಷ ದೀಪಾವಳಿ ಅಲ್ಲೇ ಮುಗಿಸ್ಕೊಂಡು ವಾಪಸ್ ಬಂದೆ. ಬಟ್ಟೆ ಒಗೆಯಕ್ಕೆ, ಸ್ನಾನ ಮಾಡಲಿಕ್ಕೆ.
ಹ್ಞೂ.
ಇಷ್ಟು ತಂಡ್ಯಾಗು.